ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ನೀರು ತುಂಬುವ ಹಬ್ಬವನ್ನು ಯಾವ ದಿನ ಆಚರಣೆ ಮಾಡಬೇಕು, ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಇದನ್ನು ಶಾಸ್ತ್ರದಲ್ಲೇ ಹೇಳ್ತದ ಜಲಪೂರ್ಣೋತ್ಸವ ಅಂಥೇಳಿ. ಇದಕ್ಕೆ ಅದರದ್ದೇ ಆದ ಮಹತ್ವದ. ಈ ನೀರು ತುಂಬುವ ಹಬ್ಬವನ್ನು ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಯಾವ ದಿನ ಆಚರಣೆ ಮಾಡಬೇಕು, ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ನೀರು ತುಂಬುವ ಹಬ್ಬವನ್ನು ನಾವು 19ನೇ ತಾರೀಕು ರವಿವಾರ ತ್ರಯೋದಶಿ ತಿಥಿ, ಆ ದಿನ ನಮಗೆ ತ್ರಯೋದಶಿ ತಿಥಿ ಇರಬೇಕು. ಆ ದಿವಸ ಈ ಗಂಗಾ ಪೂಜಾ ಅಂತೇನು ಹೇಳ್ತೀವಿ, ಅಂದರೆ ಜಲಪೂರ್ಣೋತ್ಸವ ಅಂಥೇಳಿ ಶಾಸ್ತ್ರದಲ್ಲಿ ಹೇಳ್ತದೆ. ಈ ನೀರು ತುಂಬುವ ಹಬ್ಬದಿಂದಲೇ ನಮ್ಮ ದೀಪಾವಳಿ ಆಚರಣೆ ಶುರುವಾಗ್ತದೆ. ಅದಕ್ಕಾಗಿ ಇದನ್ನು ನಾವು 19ನೇ ತಾರೀಕು ರವಿವಾರ ದಿವಸ ನೀರು ತುಂಬುವ ಹಬ್ಬವನ್ನು ಸಾಯಂಕಾಲ ಸಮಯದಲ್ಲಿ ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಏನೇನು ತಯಾರಿ ಮಾಡಿಕೊಳ್ಬೇಕು, ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಂತ ನಮ್ಮ ಪೂರ್ವಜರು ಯಾಕೆ ಈ ನೀರು ತುಂಬುವ ಹಬ್ಬವನ್ನು ಆಚರಣೆಗೆ ತಂದರು ಅಂದರೆ ಅಶ್ವಯುಜ ಮಾಸದ ತ್ರಯೋದಶಿ ದಿವಸ ಸಾಯಂಕಾಲ ಸಮಯದಲ್ಲಿ, ಸಾಯಂಕಾಲ ಅಂದರೆ ರಾತ್ರಿ ಸಮಯದಲ್ಲಿ ನಾವು ಗಂಗೆಯನ್ನು ಪೂಜೆ ಮಾಡಿ ಮಾರನೇ ದಿವಸ ಚತುರ್ದಶಿ ದಿವಸ ಬೆಳಗ್ಗೆ ಬೇಗ ಎದ್ದು ನಾವು ಅಭ್ಯಂಗ ಸ್ನಾನವನ್ನು ಮಾಡ್ತೇವೆ. ಆ ಅಭ್ಯಂಗ ಸ್ನಾನವನ್ನು ಮಾಡುವಾಗ ಏನು ಇವತ್ತಿನ ದಿವಸ ಗಂಗೆ ಪೂಜೆ ಮಾಡಿರ್ತೇವಲ್ಲ, ಆ ನೀರನ್ನು ನಾವು ಮಾರನೇ ದಿವಸ ಚತುರ್ದಶಿ ದಿವಸ ತಲೆ ಮೇಲೆ ಹಾಕ್ಕೊಂಡಾಗ ನಮಗೆ ಶ್ರೇಯೋ ಅಭಿವೃದ್ಧಿ ಆಗ್ತದ ಅಂಥೇಳಿ. ವಿಶೇಷವಾಗಿ ಈ ದಿನ ನಾವು ಗಂಗೆ ಸಹಿತ ವರುಣ ದೇವರನ್ನು ಪೂಜೆ ಮಾಡೋದ್ರಿಂದ ವಿಶೇಷ ಫಲಪ್ರಾಪ್ತಿ ಅಂಥೇಳಿ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ಅದನ್ನು ಸರಿಯಾಗಿ ತಿಳಿಸ್ಕೊಡ್ತೇನಂತ. ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ಪೂರ್ವದಲ್ಲಿ ಬಚ್ಚಲ್ ಮನೆಯಲ್ಲಿ ಒಲೆಯನ್ನು ಹಾಕಿರ್ತಿದ್ರು. ಅಲ್ಲಿ ಒಂದು ದೊಡ್ಡ ಹಂಡೆಯನ್ನು ಇಟ್ಟಿರ್ತಿದ್ರು. ಆ ಹಂಡೆಯಲ್ಲಿ ನೀರನ್ನು ತುಂಬಿಸಿ ನೀರನ್ನು ಕಾಯಿಸಿ ಸ್ನಾನವನ್ನು ಮಾಡುವಂಥ ಪದ್ಧತಿ ಪ್ರತಿಯೊಬ್ಬರ ಮನೆಯಲ್ಲೂ ಇತ್ತು. ಆದರೆ ದಿನ ಕಳೆದಂತೆ ಕಾಲಮಾನಕ್ಕೆ ತಕ್ಕಂತೆ ನಾವೆಲ್ಲ ಬದಲಿ ಹಾಕೋತ ಬಂದ್ಬಿಟ್ವಿ. ಆದರೆ ಮಾಡುವಂಥ ಪೂಜೆಗಳು ತಪ್ಪಬಾರದು ಅಂಥೇಳಿ ಸಂಕ್ಷಿಪ್ತವಾದರೂ ಮನೆಯಲ್ಲಿ ನಾವು ನೀರು ತುಂಬುವ ಹಬ್ಬವನ್ನು ಸರಳವಾಗಿ ಆಚರಣೆ ಮಾಡಬೇಕು. ಅಂದಾಗ ಮಾತ್ರ ನಮ್ಮ ಪೂರ್ವಜರು ಹಾಕಿಕೊಟ್ಟಂಥ ಪದ್ಧತಿಗೆ ಒಂದು ಮಹತ್ವ ಇರ್ತದೆ, ಅವರ ಆತ್ಮಕ್ಕೂ ಕೂಡ ಶಾಂತಿ ಆಗ್ತದಂತ. ಈಗ ಸರಳವಾಗಿ ನೀರು ತುಂಬುವ ಹಬ್ಬವನ್ನು ಹೇಳ್ಕೊಡ್ತೀನಿ, ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿರಿ. ಮೊದಲೇದಾಗಿ ನೀವು ಇದನ್ನು ದೇವರ ಮನೆಯಲ್ಲಿ ಮಾಡ್ಬೋದು, ಅಡುಗೆ ಮನೆಯಲ್ಲಿ ಮಾಡ್ಬೋದು, ಈ ಒಂದು ಅಥವಾ ನಿಮ್ಮ ಮನೆಯಲ್ಲಿ ಅಷ್ಟು ಜಾಗ ಇಲ್ಲ ಅಂದರೆ ಹಾಲ್ನಲ್ಲಿ ಕೂಡ ಮಾಡ್ಬೋದು. ಬರೀ ತೋರಿಸ್ತೀನಿ. ಈ ರೀತಿಯಾಗಿ ಒಂದು ಮಣೆಯನ್ನು ಹಾಕಬೇಕು. ನೀವೆಲ್ಲಿ ಪೂಜೆ ಮಾಡ್ತೀರೋ ಅಲ್ಲಿ ಒಂದು ರಂಗವಲ್ಲಿಯನ್ನು ಹಾಕಿ ಒಂದು ಮಣೆಯನ್ನು ಇಟ್ಟು ಆ ಮಣೆಯ ಮೇಲೆ ನಾವು ಈ ರೀತಿಯಾಗಿ ನಿಮ್ಮ ಮನೆಯಲ್ಲಿರುವಂಥ ಒಂದು ಬಿಂದಿಗೆ, ತಾಮ್ರದ ಬಿಂದಿಗೆಯನ್ನು ಅಥವಾ ಹಿತ್ತಾಳೆ ಬಿಂದಿಗೆ, ನಿಮ್ಮ ಅನುಕೂಲ ಏನದನೋ ಅದು ನೋಡ್ರಿ. ತಾಮ್ರದ ಬಿಂದಿಗೆ, ಹಿತ್ತಾಳೆ ಬಿಂದಿಗೆ ಅಥವಾ ಒಂದು ದೊಡ್ಡ ತಂಬಿಗೆ ಇದ್ರೂ ನಡೀತದೆ. ಈ ರೀತಿಯಾಗಿ ಅದಕ್ಕೆ ಸ್ವಚ್ಛ ತಿಕ್ಕಬೇಕು. ಅದನ್ನು ಸ್ವಚ್ಛ ತಿಕ್ಕಿ ಅದಕ್ಕೆ ಒಂದು ಬಟ್ಟು ಸುಣ್ಣ, ಒಂದು ಬಟ್ಟು ಕ್ಯಾವಿ ಅಂತ ಹೇಳ್ತೀವಿ, ಕೆಂಪು ಮಣ್ಣು ಇರ್ತದಲ್ಲ ಅದು. ಅದಿಲ್ಲ ಅಂತಂದರೆ ಕುಂಕುಮ ಹಚ್ಚಿದ್ರೂ ನಡೀತದೆ. ಈ ರೀತಿಯಾಗಿ ಸುಣ್ಣ ಕ್ಯಾವಿಯನ್ನು ಈ ರೀತಿಯಾಗಿ ಹಚ್ಚಿ ಅದರಲ್ಲಿ ನೀರನ್ನು ತುಂಬಬೇಕು. ಬೋರ್ ನೀರಾಗಿರ್ಬೋದು, ಬಾವಿ ನೀರಾಗಿರ್ಬೋದು ಅಥವಾ ಶುದ್ಧವಾಗಿರುವಂಥ ನಳದ ನೀರನ್ನು ತುಂಬಬೇಕು. ತುಂಬಬೇಕಾದ್ರೆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂಥೇಳಿ ಹೇಳ್ತಾ ನೀರನ್ನು ತುಂಬಬೇಕು. ಈ ನೀರು ತುಂಬಿದ ಬಿಂದಿಗೆಯನ್ನು ಅಥವಾ ಕೊಡವನ್ನು, ಹಂಡೆ ನೀವೇನು ತುಂಬ್ತೀರೋ ಅದನ್ನು ಈ ರೀತಿಯಾಗಿ ಮಣೆಯ ಮೇಲೆ ಸ್ವಲ್ಪ ಕೆಂಪು ಅಕ್ಷತೆಯನ್ನು ಹಾಕಿ ಇಡಬೇಕು. ಇಟ್ಟು ಮೊದಲು ನಾವು ಸಂಕಲ್ಪವನ್ನು ಮಾಡಿಕೊಳ್ಬೇಕು, ನಂತರ ಪೂಜೆಯನ್ನು ಮಾಡಬೇಕು. ಇಲ್ಲಿ ಸಕಲ ತೀರ್ಥ ಅಭಿಮಾನಿ ದೇವತೆಗಳು ಈ ಒಂದು ಬಿಂದಿಗೆಯಲ್ಲಿ ಬಂದಿರ್ತಾರೆ. ಅದಕ್ಕಾಗಿ ಆ ಎಲ್ಲ ದೇವರಿಗೂ ಸರಿಯಾದ ಪೂಜೆಯನ್ನು ಮಾಡಬೇಕು. ಅದಕ್ಕಾಗಿ ಮೊದಲು ಸಂಕಲ್ಪ ಮಾಡ್ಕೊಳ್ಬೇಕು. ಶುಭ ನಕ್ಷತ್ರೆ ಶುಭ ಯೋಗೇ ಶುಭಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೋ ಜಲಪೂರ್ಣ ತ್ರಯೋದಶಿ ನಿಮಿತ್ತ ಶ್ರೀ ಕುಲದೇವತಾ ಇಷ್ಟ ದೇವತಾ ತಥಾ ಗಂಗಾ ಸಹಿತ ವರುಣ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನಪೂರ್ವಕ ಧ್ಯಾನ ಆವನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂಥೇಳಿ ಕೈಯಲ್ಲಿ ಅಕ್ಷತೆ ತಾಂಬೂಲ ಹಿಡ್ಕೊಂಡಿರ್ತೀವಲ್ಲ ಅದನ್ನು ನೀರು ಹಾಕ್ಕೊಂಡು ಬಿಡಬೇಕು. ನಂತರ ಈ ಕಲಶದ ಮೇಲೆ ಬಲಗೈಯನ್ನು ಮುಚ್ಚಬೇಕು. ಮುಚ್ಚಿ ಹೇಳಬೇಕು, ಪ್ರಸೀದ ಭಗವನ್ ಆಗಚ್ಚಾಗಚ್ಚ ಭಗವಂತಂ ಗಂಗಾಜನಕಂ ತ್ರಿವಿಕ್ರಮಂ ಅಸ್ಮಿನ್ ಕಲಶೆ ಆವಾಹಯಾಮಿ ಅಂಥೇಳಿ. ಓಂ ಗಂಗಾಯೇ ನಮಃ ಗಂಗಾಂ ಅಸ್ಮಿನ್ ಕಲಶೆ ಆವಾಹಯಾಮಿ ಅಂಥೇಳಿ ಆವಾಹನ ಮಾಡಿಕೊಂಡು ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಆಹ್ವಾನ ಮಾಡಿಕೊಂಡು ಗಂಗಾ ಸಹಿತ ವರುಣ ದೇವತಾಭ್ಯ ನಮಃ ಆಹ್ವಾನಾರ್ಥ್ಯಕ್ಷಾಂ ಸಮರ್ಪಯಾಮಿ, ಆಸನಾರ್ಥ್ಯಕ್ಷಾಂ ಸಮರ್ಪಯಾಮಿ, ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ನಂತರ ವಸ್ತ್ರಂ ಸಮರ್ಪಯಾಮಿ ಅಂತ 18 + 2 ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ವಸ್ತ್ರಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಗಂಧವನ್ನು ಹಚ್ಚಬೇಕು. ಗಂಧಂ ಸಮರ್ಪಯಾಮಿ, ಹರಿದ್ರಾಂ ಸಮರ್ಪಯಾಮಿ, ಕುಂಕುಮಂ ಸಮರ್ಪಯಾಮಿ, ನಾನಾ ಪರಿಮಳ ದ್ರವ್ಯಾಣಿ ಸಮರ್ಪಯಾಮಿ, ನಾನಾ ಪರಿಮಳ ಪತ್ರ ಪುಷ್ಪಾಣಿ ಅಂಥೇಳಿ ಹಳದಿ ಹೂಗಳನ್ನು ಏರಿಸಬೇಕು, ಕೆಂಪು ಹೂಗಳನ್ನು ಏರಿಸಬೇಕು, ಮಲ್ಲಿಗೆ ಮಾಲೆ ಇದ್ದರೆ ಏರಿಸಬೇಕು. ಇದಕ್ಕೆ ಇನ್ನೊಂದಂದರೆ ಮಾಲಿಂಗನ ಬಳ್ಳಿ ಅಂತ ಕೂಡ ಸಿಕ್ತಿತ್ತು ಮೊದಲು, ಅದನ್ನು ಹಾಕ್ತಿದ್ರು. ಅದನ್ನು ಹಾಕಿನೇ ಅಂದರೆ ಈ ಕೊಡಕ್ಕೆ ಸುತ್ತಬೇಕಾಗ್ತಿತ್ತು. ನೀರು ತುಂಬ ಒಂದು ಏನು ಬಿಂದಿಗೆ ಇರ್ತಿತ್ತಲ್ಲ ಹಂಡೆಕ್ಕೆ, ಮಾಲಿಂಗನ ಬಳ್ಳಿ ಸುತ್ತಿದ ಮೇಲೆ ಈ ಪೂಜೆಯೆಲ್ಲ ಮಾಡ್ತಿದ್ರು. ಆದರೆ ಈಗೆಲ್ಲೂ ಸಿಗುವುದಿಲ್ಲ. ಈ ರೀತಿ ಮಾಡಿದರೆ ಸಾಕು. ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಹರಿದ್ರಾಂ ಸಮರ್ಪಯಾಮಿ, ಕುಂಕುಮಂ ಸಮರ್ಪಯಾಮಿ, ನಾನಾ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ ಅಂಥೇಳಿ 12 ನಾಮಗಳಿಂದ ಗಂಗೆಯನ್ನು ಪೂಜಿಸಬೇಕು. 12 ಹೂಗಳನ್ನು ಏರಿಸಬೇಕು. ನಂದಿನ್ನೇ ನಮಃ, ನಳಿನ್ನೇ ನಮಃ, ಸೀತಾಯೇ ನಮಃ, ಮಾಲಿಕ್ತೇ ನಮಃ, ಮಲಾಪಹಾಯ ನಮಃ, ವಿಷ್ಣುಪಾದಾಬ್ಜ ಸಂಭೂತಾಯ ನಮಃ, ಗಂಗಾಯ ನಮಃ, ತ್ರಿಪದಗಾಮಿನ್ನೇ ನಮಃ, ಭಾಗೀರಥೇ ನಮಃ, ಭೋಗವತ್ತೇ ನಮಃ, ಜಾಹ್ನವ್ಯೇ ನಮಃ, ತ್ರಿದಶೇಶ್ವರೇ ನಮಃ ಅಂಥೇಳಿ 12 ಹೂಗಳನ್ನು ಏರಿಸಿ ಧೂಪ ದೀಪ ಮಾಡಬೇಕು. ನಂತರ ಶಾವಿಗೆ ಪಾಯಸ ಮತ್ತು ಹಪ್ಪಳ ಸಂಡಿಗೆಯನ್ನು ಕರೆದು ಅನ್ನ ತವೆ ಸಾರು ಎಲ್ಲವನ್ನು ಮಾಡಿ ಇವರಿಗೆ ನೈವೇದ್ಯ ಮಾಡಬೇಕು. ನಂತರ ತಾಂಬೂಲಂ ಸಮರ್ಪಯಾಮಿ, ದಕ್ಷಿಣಾಂ ಸಮರ್ಪಯಾಮಿ ಅಂಥೇಳಿ ಆಮೇಲೆ ಆರತಿಯನ್ನು ಮಾಡಿ ಇಲ್ಲಿ ತ್ರಿವಿಕ್ರಮ ರೂಪದಲ್ಲಿ ಭಗವಂತ ಇರ್ತಾನಂತ ಹೇಳಿ ಅನೇನ ತ್ರಿವಿಕ್ರಮ ಪೂಜನೇನ ತಥಾ ಗಂಗಾ ಪೂಜನೇನ ಶ್ರೀ ವರುಣ ಸಹಿತ ಗಂಗಾ ದೇವತಾಭ್ಯಮ ಪ್ರಿಯತಾಂ ಪ್ರಿಯತೌತು ಶ್ರೀಕೃಷ್ಣಾರ್ಪಣಮಸ್ತು ಅಂಥೇಳಿ ಅಕ್ಷತೆಯನ್ನು ಹಾಕಿದರೆ ಮುಗೀತು. ಮಾರನೇ ದಿವಸ ನಾವು ಚತುರ್ದಶಿ ದಿವಸ ತಲೆ ಮೇಲೆ ಅಭ್ಯಂಗ ಸ್ನಾನ ಮಾಡಬೇಕಾದ್ರೆ ಇದರಲ್ಲಿ ನೀರನ್ನು ಸ್ವಲ್ಪ ಹಾಕ್ಕೊಂಡು ಸ್ನಾನವನ್ನು ಮಾಡಬೇಕು. ಅಂದರೆ ಆಯುಷ್ಯ ಅಭಿವೃದ್ಧಿ ಆಗ್ತದ ಅಂಥೇಳಿ ಈ ರೀತಿ ಮಾಡ್ತಿದ್ರು. ಗಂಗಾ ಪೂಜೆಯನ್ನು ಮಾಡಿ ಆ ಗಂಗೆ ಪೂಜೆಯನ್ನು ಮಾಡಿದಂಥ ನೀರು ತಲೆ ಮೇಲೆ ಹಾಕ್ಕೊಂಡ್ರೆ ಆಯುಷ್ಯ ಮತ್ತು ನಮ್ಮ ಜೀವನ ಅಭಿವೃದ್ಧಿ ಆಗ್ತದೆ ಅಂತೇಳಿ ನಮ್ಮ ಪೂರ್ವಜರು ಈ ರೀತಿಯಾಗಿ ಮಾಡ್ತಿದ್ರು. ಈ ರೀತಿಯಾಗಿ ಗಂಗೆ ಪೂಜೆಯೊಂದಿಗೆ ನಮ್ಮ ದೀಪಾವಳಿ ಹಬ್ಬ ಶುರು ಆಗ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.